ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ಬಗಲೂರು ಗ್ರಾಮದಲ್ಲಿ ಸಿದ್ದೇಶ್ವರ ಗೆಳೆಯರ ಬಳಗದ ವತಿಯಿಂದ ಬಗಲೂರ ಪ್ರೀಮಿಯರ್ ಲೀಗ್ ಸೀಸನ್ 3 cricket tournament ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪೂಜ್ಯ ಶ್ರೀ ವೇದಮೂರ್ತಿ ಗುರುಲಿಂಗಯ್ಯ ಸ್ವಾಮಿಗಳು ಹಾಗೂ ನಾರಾಯಣಪುರ ಗ್ರಾಮದ ಇಮಾಮ್ ಕಾಶಿಂ ದರ್ಗಾದ ಧರ್ಮದರ್ಶಿಗಳಾದ ರಶೀದ್ ಮುತ್ಯಾ ವಹಿಸಿದ್ದರು. ಕಾಂಗ್ರೆಸ್ ಮುಖಂಡರಾದ ರಾಕೇಶ್ ಎಸ್ ಕಲ್ಲೂರ ಅವರು ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿದರು. ಸಿಂದಗಿ ಸಿಪಿಐ ನಾನಗೌಡ ಪೊಲೀಸ್ ಪಾಟೀಲ್ ಕಾರ್ಯಕ್ರಮದ ಜ್ಯೋತಿ ಬೆಳಗಿಸಿದರು. ಬಿಜೆಪಿ ಮುಖಂಡರಾದ ರುದ್ರಗೌಡ ಕಿರಣಗಿ ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದರು. ಮಾಜಿ ಅಧ್ಯಕ್ಷರಾದ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾದ ಶಿವರಾಯ ಹಿಪ್ಪರಗಿಯವರು ಕಾರ್ಯಕ್ರಮ ಅಧ್ಯಕ್ಷ ಸ್ಥಾನ ವಹಿಸಿದ್ದರು. ವಲಯ ಅರಣ್ಯಾಧಿಕಾರಿಗಳಾದ ವಿಶ್ವನಾಥ್ ಕುರನಳ್ಳಿಯವರ ಫೋಟೋ ಪೂಜೆ ನೆರವೇರಿಸಿದರು. ಆಲಮೇಲ ಭೂ ನ್ಯಾಯಮಂಡಳಿ ಸದಸ್ಯರಾದ ಧರ್ಮರಾಜ್ ಎಂಟಮಾನಯವರ ಕ್ರೀಡಾ ಚಾಲನೆ ನೀಡಿದರು. ತಮ್ಮನಗೌಡ ಬೋನಾಳ ಸಸಿಗೆ ನೀರು ಹಾಕಿದರು. ರಾಜ್ಕುಮಾರ್ ಕುರನಳ್ಳಿ ಬಲೂನ್ ಹಾರಿಸಿದರು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳು ಪ್ರವೀಣ್ ಕಂಟಿಗೊಂಡ, ಅಶೋಕ್ ನಾರಾಯಣಪುರ, ಶಿವು ನಾಟೀಕರ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ವರದಿ ಮಲ್ಲು ಬಗಲೂರ.
ಈ cricket ಯಾವ ಟೈಮಲ್ಲಿ ಮಾಡ್ತಾ ಇದಾರೆ ಅಂದ್ರೆ ಹುಡುಗರು ಸಾಲಿ ಸೂಟಿ ಇರೋ ಟೈಮ್ನಾಗ, ಅದೊಂದು ಬಹಳ ಒಳ್ಳೆಯ ವಿಶೇಷ. ಅದೇ ರೀತಿ ಈ cricket ಆಡುವುದರಿಂದ ಒಂದು ಒಳ್ಳೆಯ ದೇಹ, ಒಂದು ನೀವು ಒಂದು ಒಳ್ಳೆಯ ಎಕ್ಸರ್ಸೈಸ್ ಆದಂಗ ಆಗುತ್ತೆ. ಅದೇ ರೀತಿ ಒಂದು ಒಳ್ಳೆಯ ಇದರಿಂದ ಮುಂದೆ ಫ್ಯೂಚರ್ cricket ಒಳಗೆ ಇರುತ್ತೆ. ಅದಕ್ಕಾಗಿ cricket ಆಡೋದ್ರಿಂದ ಒಂದು ಒಳ್ಳೆಯದ ಅಂತ ಹೇಳಿ ನಾ ಭಾವಿಸ್ತೀನಿ. ಅದೇ ರೀತಿ ಈ cricket ಅನ್ನು ಯಾವುದೇ ರೀತಿ ಜಗಳ ಜುಂಡಿ ಏನೂ ಆಗ್ಲಾರೆ ಒಳ್ಳೆ ರೀತಿ cricket ಆಡಿ ಮುಗಿಸ್ಬೇಕಂತೇಳಿ ಕೇಳ್ಕೊತಾ ಇದ್ದೀನಿ. ಜಾಸ್ತಿ ಹೊರಗೆ ಮಾತಾಡ್ಲಕ್ ಬಂದ್ರೆ ಎರಡು ಮಾತು ಮಾತಾಡಕ್ ಮುಗಿಸ್ಲಾತೀನಿ. ಒಂದ್ ಎರಡು ಮಾತನ್ನು ನಾನು ಮಾತಾಡ್ಲಕ್ ಅವಕಾಶ ಮಾಡಿಕೊಟ್ಟಿದಂತ ಎಲ್ಲ ಎದುರುಗಡೆ ಕುತ್ಕೊಂಡಿರುವಂತ ಹಿರಿಯರಿಗೂ, ನನ್ನ ಅಣ್ಣ ತಮ್ಮಂದಿರಿಗೂ, ಎಲ್ರಿಗೂ ನಾನು ನಮಸ್ಕರಿಸಿದ ಎರಡು ಮಾತನ್ನು.
ಮತ್ತು ನಮ್ಮ ರುದ್ರಗೌಡವರ ನೇತೃತ್ವದಲ್ಲಿ ಈ ಬಗಲೂರು ಗ್ರಾಮದಲ್ಲಿ ನ್ಯಾಯಯುತವಾಗಿ ಇವತ್ತಿನ ದಿವಸ ಬಹಳ ಅಚ್ಚುಕಟ್ಟವಾಗಿ ಸತತ 3 ವರ್ಷ ಆ ಸಿದ್ದೇಶ್ವರ ಬಳಗದವರು ಹಮ್ಮಿಕೊಂಡಿದ್ದು, ಅವರಿಗೆ ನಾನು ಈ ಒಂದು ವೇದಿಕೆ ಪರವಾಗಿ ಧನ್ಯವಾದಗಳನ್ನ ಮೊದಲ ಹೇಳಕ್ಕೆ ಇಷ್ಟಪಡ್ತೀನಿ. ವಹಿಸಿರುವಂತ ಅವರು ಮೊದಲು 51,000 ರೂಪಾಯಿ ಈ ಒಂದು ಪ್ರಥಮ ಬಹುಮಾನ ನೀಡಿದ್ರು. ಈಗ ಎರಡನೇ ಬಾರಿ ಅವರು ಈ ಒಂದು ಯುವಕರು ಈ ಬಗಲೂರು ಗ್ರಾಮದಲ್ಲಿ ನೋಡಿ ಅವರು ಈ ಬಾರಿ ಕೂಡ 35,000 ರೂಪಾಯಿ ಪ್ರಥಮ ಬಹುಮಾನವನ್ನು ನೀಡಿದರೆ ಅವರಿಗೆ ನಾನು ಈ ಒಂದು ಬಗಲೂರ ಗ್ರಾಮದ ಪರವಾಗಿ ಮತ್ತು ಎಲ್ಲ ಕ್ರೀಡಾ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ವಿ. ಮತ್ತು ಬಗಲೂರು ಗ್ರಾಮದಲ್ಲಿ ಸಿದ್ದೇಶ್ವರ ಬಳಗದಿಂದ ಇಲ್ಲಿ ಯಾವುದೇ ಪುಟಗಳಿಗೆ ಇವತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮಾಡಕತ್ತಿದ್ದು ಬಹಳ ಸಂತೋಷದ ವಿಷಯ. ಯಾಕಪ್ಪ ಅಂದ್ರೆ ಈ ನಮ್ಮ 4 ಗ್ರಾಮದಲ್ಲಿ ಮಾತ್ರ ಒಳ್ಳೆಯ ಕ್ರೀಡಾಪಟು ಹುಡುಕ್ಬೇಕಾಗ್ಯದ. ಅದಕ್ಕಾಗಿ ನೀವು ಮಾಡೋದು ನೋಡಿದ್ರ ನಾವು ಬಹಳ ಸಂತೋಷ ಆಗ್ತದೆ ಅನ್ಸ್ಲಕತ್ತದ. ಯಾಕಂದ್ರೆ ಇಲ್ಲಿ ಯಾವ್ದೋ ರಾಕೇಶ್ ಅಣ್ಣವರು ನಾವು ಕೂಡಿ ಪ್ರಥಮ ಬಾರಿ ಉದ್ಘಾಟನೆ ಮಾಡಿದಾಗ ಹೇಳಿದ್ದೆವು, ಈ ಯಾವುದೇ ರೀತಿ ಅನ್ಯಾಯ ಆಗಲಾರ್ದ ನೀವು ಮಾಡ್ಬೇಕು, ನಾ ಕೊಡ್ಲಕ್ ನಾ ತಯಾರಿದ್ದೀನಿ ಅಂತೇಳಿ ಅನ್ನೋರು ವಾಗ್ವಾದ ಮಾಡಿದ್ರು. ಅದೇ ಪರವಾಗಿ ಈ ಒಂದು ಸಿದ್ದೇಶ್ವರ ಬಳಗದವರು 3 ವರ್ಷದಿಂದ ಸತತವಾಗಿ ಯಾವುದೇ ಅನ್ಯಾಯವಾಗದೆ ಪ್ರತಿಯೊಂದು ಕ್ರೀಡಾಪಟುಗೆ ಇವತ್ತಿಂದ ಎತ್ತಿ ಇಟ್ಟಿದ್ದಾರೆ. ಯಾವ ವಿಷಯ ನೀವು ಇದೇ ರೀತಿ ನೀವು ಮುಂದುವರ್ಸೋದ್ರೆ ಇಲ್ಲಿ ನಮ್ಮ ಕೂಡ ನಮ್ಮ ಕ್ರೀಡಾಪಟುಗಳು ಇಲ್ಲಿನೂ ಕೂಡ ಎದ್ದು ಇವತ್ತು ರಾಷ್ಟ್ರ ಮಟ್ಟಕ್ಕೆ ಹೋಗ್ತಾರಂತ ಹೇಳಿ ಭಾವಿಸಿ ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟವಾಗಿ ನೆರವೇರಿಸಿರುವಂತ ಎಲ್ಲ ನನ್ನ ಸಿದ್ದೇಶ್ವರ ಬಳಗಕ್ಕೂ ಮತ್ತು ಕ್ರೀಡಾ
ಪ್ರೀಮಿಯರ್ ಲೀಗ್ ಈ ಆಟ ಬಹಳ ಅತ್ಯುನ್ನತವಾಗಿರ್ತಕ್ಕಂಥ ಆಟ. ಈ ಅತ್ಯುನ್ನತವಾಗಿರ್ತಕ್ಕಂಥ ಆಟ ನಮ್ಮ ಗ್ರಾಮದಲ್ಲಿ ಸತತ 3 ವರ್ಷಗಳ ಕಾಲ ನಡೆದುಕೊಂಡು ಬಂದಿದೆ. ಯಾವುದೇ ಕಲಹ, ತಂಟೆ ತಕರಾರುಗಳಿಲ್ಲದೆ ಅಗದಿ ಎದುರಿಸಿಕೊಂಡು ಬಂದಿರತಕ್ಕಂಥ ಗ್ರಾಮದ ಯುವಕ ಮಂಡಳಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.